ಈ ವಾರ ಡಬಲ್ ಎಲಿಮಿನೇಷನ್, ಶಾಕ್ ಕೊಟ್ಟ Bigg Boss. Double elimination Bigg Boss Kannada season ಹನ್ನೆರಡರ ಸೆಮಿಫೈನಲ್ ವಾರದಲ್ಲಿ ಅನಿರೀಕ್ಷಿತವಾಗಿ ಡಬಲ್ ಎಲಿಮಿನೇಷನ್ ನಡೆದಿದೆ. ಸೂರಜ್ ಸಿಂಗ್ ಮತ್ತು ಸ್ಪಂದನಾ ಸೋಮಣ್ಣ ಅವರು ಮನೆಯಿಂದ ಹೊರಹೋಗಿದ್ದಾರೆ. ಕಿಚ್ಚನ ಪಂಚಾಯ್ತಿ ಇಲ್ಲ. ಕಿಚ್ಚ ಸುದೀಪ್ ಅವರ ಮಾಸ್ ಸಿನಿಮಾ ಬಿಡುಗಡೆಯಾದ ಕಾರಣ ಈ ವಾರ ವಾರದ ಕತೆ ಕಿಚ್ಚನ ಜೊತೆ ಸಂಚಿಕೆಯಲ್ಲಿ ಸುದೀಪ್ ಭಾಗವಹಿಸಿಲ್ಲ. ಅತಿಥಿಗಳ ಎಂಟ್ರಿ. ಸುದೀಪ್ ಬದಲಿಗೆ ಚಿತ್ರದ ಪ್ರಸಾರಕ್ಕಾಗಿ ನಿರ್ದೇಶಕ ಪ್ರೇಮ್, ನಟ ಧ್ರುವ ಸರ್ಜಾ ಮತ್ತು ಇತರ ಸೆಲೆಬ್ರಿಟಿಗಳು ಬಿಗ್ ಬಾಸ್ ಮನೆಗೆ ಭೇಟಿ ನೀಡಿದ್ದಾರೆ. ಗಿಲ್ಲಿ ನಟ ಕ್ಯಾಪ್ಟನ್. ಈ ವಾರ ಗಿಲ್ಲಿ ನಟ ಕ್ಯಾಪ್ಟನ್ ಮನೆಯ ಹೊಸ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ. ಫ್ಯಾಮಿಲಿ ವೀಕ್ ಮುಕ್ತಾಯ. ಮನೆಯ ಸದಸ್ಯರು, ಕುಟುಂಬದವರು ಭೇಟಿ ನೀಡಿದ್ದ ಫ್ಯಾಮಿಲಿ ವೀಕ್ ಸಂಚಿಕೆಗಳು ಈ ವಾರ ಪ್ರೇಕ್ಷಕರ ಗಮನ ಸೆಳೆದಿದ್ದವು. ಸರ್ಪ್ರೈಸ್ ವಿಸಿಟ್ ಕೊಟ್ಟ ನಿರ್ದೇಶಕ ಪ್ರೇಮ್. ಅಶ್ವಿನಿ-ಗಿಲ್ಲಿ ಕ್ಯಾಪ್ಟನ್ ಅಭ್ಯರ್ಥಿಗಳು. ಅಶ್ವಿನಿ ವಿರುದ್ಧ ಗೆದ್ದು ಬೀಗಿದ ಗಿಲ್ಲಿ. ಸ್ಪಂದನಾ ಚೈಲ್ಡ್ಹುಡ್ ಸ್ಟೋರಿ ನೀವು ಕೇಳಿ. ಫ್ಯಾಮಿಲಿ ಸರ್ಪ್ರೈಸ್ಗೆ ಕಣ್ಣೀರಾದ ರಾಘು. ಮನೆಗೆ ಬಂದ ಮಾಳು, ಮಕ್ಕಳು, ಹೆಂಡ್ತಿ. ಅಶ್ವಿನಿ-ಚೈತ್ರಾ ಕಿತ್ತಾಟ ನೋಡಿ ಮಜಾ. ಅತಿಥಿಗಳ ಅತಿರೇಕದ ಮಾತು, ಸಂಬಂಧಿ ವರ್ತನೆಗಳು. ಹೆಚ್ಚಿನ ಮಾಹಿತಿಗೋಸ್ಕರ ನನ್ನ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮಗೂ ಯಾರು ಹೋಗಬೇಕಾಗಿತ್ತು ಬಿಗ್ ಬಾಸ್ ಮನೆಯಲ್ಲಿ ಎಂದು ಕಮೆಂಟ್ಸ್ ಬಾಕ್ಸಲ್ಲಿ ಹೇಳಿ. ಓಕೆ, ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ.